ಕೊಟ್ಟಾನ. ಲಿಂಗ ಅಂದ್ರ ನಮ್ಮಲ್ಲಿ ಒಳಗೂ ತುಂಬ್ಯಾನ, ಹೊರಗೂ ತುಂಬ್ಯಾನ, ಈ ಜಗತ್ತದ ಒಳಗೂ ತುಂಬ್ಯಾನ, ಜಗತ್ತದ ಹೊರಗೂ ತುಂಬ್ಯಾನ.
ಹೌದ್ರಲ್ಲ?
ಜಗತ್ತ ಅಂದ್ರ ಭೂಮಿ, ಆಕಾಶ, ಗಾಳಿ, ನೀರು, ಸೂರ್ಯ, ಚಂದ್ರ ಇತ್ಯಾದಿ.
ಹೌದು.
ಅವ ನಮ್ಮ ಒಳಗೂ ತುಂಬ್ಯಾನ, ಹೊರಗೂ ತುಂಬ್ಯಾನ, ಈ ಜಗತ್ತದ ಒಳಗೂ ತುಂಬ್ಯಾನ, ಜಗತ್ತದ ಹೊರಗೂ ತುಂಬ್ಯಾನ ಅಂತ ಅಗಣಿತವಾದ ವಸ್ತು ಅದು.
ಹೌದು.
ನಾವು ಅದು ಏನಾರ ಒಂದು ಇರ್ಬೋದು, ಉಪಾಸನ ಭಕ್ತಿಗಾಗಿ ಸ್ಥಾವರ ಲಿಂಗ ಇರ್ಬೋದು, ಇಷ್ಟ ಲಿಂಗ ಇರ್ಬೋದು, ಆದ್ರೆ ನಿಜವಾದ ಲಿಂಗ ಅಂತರಾತ್ಮ ಲಿಂಗ.
ಖರೆ ಐತಿ.
ನಮ್ಮಲ್ಲಿರುವಂತ ಕಪಟ, ಕೊಟ್ಟಿ, ಮೋಸ, ತುಡುಗ, ವಂಚನೆ, ದುಶ್ಚಟ, ದುರ್ಗುಣಗಳ ಹೊರಗಾಕಿ ಸದ್ಗುಣಗಳ ಹೃದಯ ಇಟ್ಕೊಂಡು ಸತ್ಯದ ಮಾರ್ಗ ಅವನು ಧ್ಯಾಸ ಆಗಿದ್ರೆ ಅವನೇ ಪರಮಾತ್ಮ.
ಹೌದು. ಎಲ್ಲ ಸುತ್ತಾಗಿ ಮಾತು ಇವ್ ಬಂದ್ ನೋಡು.
ಬಸವಣ್ಣಪ್ಪನ ಕಡೆನ ಬಸವಣ್ಣಪ್ಪ ಬಂದ ಏನ ಬಸ್ ಅಂದ್ರ ಬಸವಣ್ಣಪ್ಪನ ಚರಿತ್ರೆ ಹಿಡದಾರಿ ಬಂದ.
ಹಾ, ಬಂದ್ರ ಕಲಬುರಗಿ ಶರಣರ ಕಡೆ. ಹೌದು ಹೌದ.
ಹಾ, ಬಸವಣ್ಣಪ್ಪನ ಚರಿತ್ರೆ ಅವ್ರು ಹಿಡದಾರ, ನಾವ್ ಯಾವ್ದು ಹಿಡಿಬೇಕಾಗ್ಯದ್ರಿ?
ಹಾ, ನಾವು ಒಂದು ಯಾವ್ದ್ರ ಒಂದು ಹೆಣ್ಮಕ್ಳು ಗದ್ದೆ ಸಾರಿ ಹಿಡೋನು.
ಕತ್ತಿ ಸಾರ್ ಹಿಡಿನೋತೀರಿ.
ಹೌದು.
ಅದಕ್ಕ ಕೆಲವೊಂದು ಮಾತಂದ್ರ ಅವ್ರು ನಮ್ಮ ಗಂಡ ಹಾಡೋರು.
ಹಾ ಹಾ. ಈ ಬಾಳ ಕೆಟ್ಟ ಮಾತಾಡ ತಂಗಿ ಅವ.
ಹಾ, ಇರ್ಲಿ ಬಿಡು, ಯಾವ ಹೊಲಸು ಮಾತಾಡ್ತಾನ ಬಾಯಿ ಹೊಲಸಿರ್ತದ, ನಮಗೇನ್ ಮಾಡ್ತೀವಿ, ಇರ್ಲಿ ಇರ್ಲಿ.
ಹೆಂಗ? ಗುರು ಒಬ್ಬನಲ್ಲ.
ಅದಕ್ಕ ಇವ ಗುರು ಬೇರೆದನ ತಮ್ಮ, ಇವ ಗರಗುರು ಗುರು ಗುರು ದ್ರೋಣಾಚಾರ್ಯ ತೆಗೆದಿದ್ದಂಗ ಇವಂದು ವಿದ್ಯಾ ಕಲಿಸ್ಲಿಕ್ಕೆ ಬಿಟ್ಟನ ಕರೆ ಕಂಡಂತವ್ರದೆಲ್ಲ ಹೆಬ್ಬಟ್ಟು ಕಡ್ಕೋತಿ ಎಲ್ಲ ಇವ ಅಂದ್ರೆ ಗುರು ಆಗ್ತಾನ.
ಹಾ, ಇವ ಹೆಂಗ? ಹೌದು ಹೌದು ತಂಗಿ, ಇವ ಆಗುದಿಲ್ಲ.
ಆಹಾ, ಹಂಗ ಯಾರೇ ಮಣ್ಣಿನ ಮೂರ್ತಿ ಮಾಡಿ, ಯಾರೇ ಹೊಲ ಮಾಡಿ, ಯಾರೇ ಬೆಳಿ ಮಾಡಿ, ಯಾರೇ ರಾಶಿ ಮಾಡುದು, ಅಲ್ಲಿ ಹೋಗಿ ಚೀಲ ಎತ್ಕೊಂಡು ಬರೋದಾಗದೈತಿ ಒಂದಿಷ್ಟ.
ಹೌದು. ಹಾ, ಕರೆ ಕರೆ ಐತಿ.
ಅದ ವಿದ್ಯಾ ಕಲಿತು ಕೂತಿತ್ತದ ಏಕಲವ್ಯ.
ಹೌದು.
ಎದರಾಗ ಏನೂ ಇಲ್ಲದ ವಿದ್ಯಾ ಕಲಿಸಲಾರ್ದ ಹೆಬ್ಬಟ್ಟು ಕಸ್ಕೊಂಡು ಬಂದಿವ ಇವ್ ಗುರು ಅತ್ತಾರ ಅಂದ್ರೆ ಗುರು ದ್ರೋಹಿ ಅತ್ತಾರ ಅವಂಗ.
ಇಲ್ಲ. ಹೌದು ಹೌದಲ್ಲ.
ಆ ಅದಕ್ಕ ಒಂದು ಮಾತು ಹೇಳಿದ್ರು.
ಏನಂತ ಹೇಳಿದ ತಮ್ಮ?
ನಾವು ಧರ್ಮರಾಜ ದ್ರೌಪದ ದೇವಿ ಸುದ್ದಿ ಹೇಳಿದಾಗ ನಮ್ಮ ಸರಿಜೋಡಿ ಕಲಾವಿದರು ಒಂದು ಮಾತು ಹೇಳಿದ್ರು.
ಹ. ಏನ್ ಹೇಳ್ತಾರೋ?
ಏ ಧರ್ಮರಾಜ, ದುರ್ಯೋಧನ ಇವರೆಲ್ಲ, ಅರ್ಜುನ ಇವ್ರೇನ ದೇವ್ರನ?
ಹ.
ಅವ್ರು ದೇವ್ರಾಗ್ಲಕ್ ಬರಂಗಿಲ್ಲ.
ಹೌದು.
ನಮ್ಮ ಪರಮಾತ್ಮ ಎಲ್ರಿ ಜರ್ಕರ ಮಾಡ್ಕೊಂಡು ಹೆಣ್ತಿನ ಸೋತಿದ್ದಂದ್ರ ಅಷ್ಟೇ ನೀ ತೆಗೆದು ಕೊಡು ಅಂತ ಹೇಳ್ರವ್ರು.
ಹ. ಹೌದು ಹೌದು, ಹೇಳೇನ್ರಲ್ಲ.
ಶಿವಪುರಾಣ ಲೇಖಿ ಐತಿ ನಿನ್ನ ಪರಮಾತ್ಮ ಸೋತದ್ದು.
ಖರೆ ಐತಲ್ಲ.
ಹಂಗ ಅಲ್ಲ, ಶಿವಪುರಾಣ ಲೇಖಿ.
ಹ. ಹೌದು.
ಒಂದಾನೊಂದು ಟೈಮ್ ರಾವಣ ಕೂತ ತಪಾನ, ಯಾವ ರಾವಣ ಪರಮಾತ್ಮನ ಕೂತ ತಪಾಗೈದಿದ್ದ.
ಹ. ಹೌದವ.
ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಬಂದು ಕೇಳ್ದ, ನೋಡು ಏನ್ ಬೇಡ್ತಿ ಬೇಡಪ್ಪ, ಬೇಡದ ಕೊಡ್ಲಕ್ ಬಂದ ನೀವು ನಿನ್ನ ಭಕ್ತಿಗೆ ಮೆಚ್ಚಿನಂದ ಯಾರ?
ಏನಂತ? ಹ.
ಪರಮಾತ್ಮ.
ಹೌದು ಹೌದ್ರಲ್ಲ.
ರಾವಣಗಂದ ತಕ್ಷಣ ರಾವಣಂದ, ನಾನು ಕೋಟ್ಯಾಧಿಪತಿ, ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಯಂತ್ರ ನಂತ್ಯಾಕ ವಜ್ರ ಮುತ್ತ ಹರಳ ಎಲ್ಲ ಸಿಲ್ಲಕ್ ಬಿದ್ದೈತಿ.
ಏನಂತ? ಹೌದು. ಹ. ಖರೆ ಐತಿ ಬ. ಖರೆ ಐತಿಲ್ಲ.
ಆದ್ರ ನಾ ಕೇಳಿದ ಕುಡ್ತನ ನಂಗ ವಚನ ಕೊಡು ನನಗಂದ್ರ ಹಿಂದಾಗಡೆ ಇಲ್ಲ ಅನ್ನಬಾರ್ದು ನೋಡಂದವು.
ಹ. ಹೌದು.
ನೀವು ಯಾಕೆ ಮಾತು ಹೇಳ್ಬೇಕಾಗಿತ್ತು ಅಂದ್ರ, ನೀವು ಮಾತು ಕೇಳಿದಕ್ಕೆ ನಮ್ಮ ಪರಮಾತ್ಮ ಎಲ್ರಿ ಕೊಟ್ಟಾರನ ಮಾಡ್ಕೊಂಡು ಹೇಳ್ತೀನಂದಿ.
ಯಾಕ್ರಿ? ಹೌದಲ್ಲ, ಅಂದಲ್ಲ.
ರಾವಣ ಒಂದು ಮಾತು ಕೇಳಿದ, ನನಗೆ ಬೇಳೆ ಬಂಗಾರ ಬೇಕಾಗಿಲ್ಲ, ನಿನ್ನ ಹೆಂಡತಿ ಪಾರ್ವತಿ ಬೇಕಾಗ್ಯಾಳ, ನಾನು ಹಿಂಬಾಲ ಕೊಟ್ಟು ಕಳಸಂದ ರಾವಣ.
ಏನಂತ? ಹೌದ. ಹೌದ್.
ಶಿವಪುರಾಣ ಲೇಖಿ ಐತಿ, ಹಂಗ ಬಾಯಿ ತುಂಡಿ ಅಲ್ಲ.
ಖರೆ ಐತಲ್ಲ.
ಹಾ, ಸ್ವತಃ ನಿನ್ನ ಪರಮಾತ್ಮ ಮಾಡ್ಕೊಂಡು ಹೆಂಡತಿನ ಪಾರ್ವತಿನ ರಾವಣನ ಹಿಂಬಾಲ ಬೆನ್ ಹಚ್ಚಿ ಕಳಿಸ್ಯಾನ.
ಹೌದ್ ಹೌದ್. ಹ. ಹೌದು.
ಇದು ನಿಮ್ಮ ಅಪ್ಪ ಮಾಡಿರ್ದಗದೈತಿ ಅನ್ನುವ ಲಾಲ್ಸಾಬ ಅವರೆಲ್ಲ ಇಲ್ಲಿ ಹೋದ್ರ ಇಬ್ರು ನಿನ್ನ ಕೊಟ್ಟು ಹೋದ್ರ ಅವ್ರು ಆಡ್ಕೋತೀನಿ ಅಡಿಕೆ ಕೊಟ್ಟಂಗ.
ಹಾ, ಎಲ್ಲಿ ಹೋದ ತಮ್ಮ? ಹೌದ್. ಇವು ಲಾಲ್ ಸಾಬನ. ಹೌದ್ ಹೌದಲ್ಲ.
ಯಾಕಂದ್ರ ಹೇಳತ್ಯಾರ ಪರಮಾತ್ಮ ಎಲ್ರ ಕೊಟ್ಟಿದಂದ್ರ ಹೇಳಂದಿಲ್ಲ.
ಹ. ಹೌದವ. ಹ.
ಶಿವಪುರಾಣ ಲೇಖಿ ಪರಮಾತ್ಮ ಪಾರ್ವತಿನ ಕೊಟ್ಟನ ರಾವಣನ ಕೈಯಾಗ.
ಹೌದು ಹೌದಲ್ಲ.
ಇದನ್ನ ಬಂದ ಸುಳ್ಳು ಮಾಡ್ತೀರಿ ಗಂಡಡವ್ರು?
ಮತ್ತೆ ಪಾರ್ವತಿ ಪರಮಾತ್ಮನ ಸೋತಲ್ಲ.
ಇತರ ಸೋಲದ ಇವು ಬೇರೆ ಹೇಳ.
ಇವ್ ಹೆಂಗ?
ಇವು ಪಗಡಿ ಆಟದಾಗ ಇತ್ತು ನಾನು ಸುಡ್ತಿ ಈ ಕಡೆ ಈ ಕಡೆ ದಗದದ ಅದಕ್ಕ ಇರ್ಲಿ.
ಹೆಂಗತ್ರಿ? ಹಾ.
ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾರಿ?
ಮನಸ್ಸು ಹಸನಿದ್ದಂಗ ಭಗವಂತ ಒಲಿತಾನ.
ಹಾ, ಒಲಿತಾನ ಅಂತ ಹೇಳನ್ರಲ್ಲ.
ಯಾರ ಮನಸ್ಸು ಹಸನೈತಿ? ಈ ಗಂಡ ಬೆಳಸಲಕ್ ಬಂದಿ, ನಿಂದ ಮನಸ್ಸು ಹಸನೈತೇನ?
ಯಾರ್ದೈತಿ? ಇಲ್ಲ.
ಹಾ, ಇವ್ರ ದೇವ್ರುಗಳು ಇವು ಬೇರೆ ರೀ.
ಹೌದು, ಇಲ್ಲ. ಇವ್ ಹೆಂಗ್ರಿ?
ಇವರು ಗಂಡ ಆಡೋರು ದೇವರ ಮಾಡ್ತಾರೆ ಹೆಂಗ?
ಹೆಂಗ್ರಿ?
3,000 ರೂಪಾಯಿ ಬಾಡಿಗೆ ಮಾಡ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತಗೊಂಡು ಹೋಗೋದು ಶ್ರೀಶೈಲಕ್ಕ.
ಹಾ, ಹೋಗ್ತಾರಲ್ಲ ತಂಗಿ. ಹೌದ್.
ವಾದ ಬಳಕರಿ ಏನ ಬರೀ ದೇವ್ರ ಮೇಲೆ ಚಿತ್ತಿರ್ತತೆ ನೀವ್ರು?
ಇಲ್ಲ.
ಒಳಗೊಮ್ಮೆ ನೋಡುದು, ಹೊರಗೊಮ್ಮೆ ನೋಡುದು, ಒಳಗೊಮ್ಮೆ ನೋಡುದು, ಹೊರಗೊಮ್ಮೆ ನೋಡುದು. ಯಾಕ 300 ರೂಪಾಯಿ ಚಪ್ಪಲ್ ಕಳೆದಿರ್ತಾನ ಹೊರಗ, ದೇವ್ರ ನೋಡ್ಕೊಡುದ ಚಪ್ಪಲ್ ಯಾವನಿಗೆ ಹೋದಾನದ ಹೊರಗ ನೋಡ್ತಿರ್ತಾರೆ.
ಯಾಕೆ ಹಂಗ ಮಾಡ್ತಾನು? ಆ ಕಿಲ್ಲಿ ಐತಿ ನೋಡ.
ಮನಸ್ಸು ಹಸು ನನದ.
ದೇವ್ರಿಗೆ ಹೆಂಗ ಒಲಿತಾನ ನಿನಗೆ?
ದೇವ್ರ ಒಲಿಬೇಕಾದ್ರೆ ಹೆಂಗ?
ಹಾಳೈತಿ. ಹಾ.
ಬಾಳ ಬಿರಿ ಐತಿ ಅದ್ರದ.
ಹೆಂಗ್ರಿ?
ಜಿನೋಡು ಪರಮಾತ್ಮ ಯಾಕಂದಾರು?
ಯಾಕ್ರಿ?
ಪರರ ಆತ್ಮದಂತೆ, ಪರರ ಆತ್ಮ ನನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನಲ್ಲ ಜಗದಾಗ ಅವನೇ ಪರಮಾತ್ಮ.
ಹೌದಲ್ಲ. ಹೌದ್ ಹೌದಿವ.
ಯಾವ ಕಷ್ಟದೊಳಗದಾನಲ್ಲ ಅವನ ಕಷ್ಟ ನನ್ನ ಕಷ್ಟ ತಿಳಿದು ನಡೆಯವನೇ ಭಗವಂತ.
ಹಾ. ಖರೆ ಐತಿಲ್ಲ.
ಮತ್ ಇವ್ರು ಹಂಗಲ್ಲ ನೋಡ್ರಿ.
ಇವ್ರು ಹೆಂಗ್ರಿ?
8ನೇ ಉದ್ಕಡಿ ಹಚ್ಚಿ 8 ಲಾಖ ಫಾಯ್ದಾ ಕೇಳೋರು ಚಂಜಿಕ ಕೊಡ್ತಾನ ನಾವು ದೇವ್ರು.
ಅಲ್ಲೇ ಕೊಡ್ತಾನ.
ಅದಕ್ಕೆ ಇರ್ಲಿ.
ಹಾ, ತಡಿ, ನಮ್ಮ ಅಣ್ಣ ಬರ್ಲಾತ್ತಾರ.
ಈಗೇನ್ ಹೇಳ್ತಾರೋ
ಬರ್ರಿ ಸಾಹೇಬ್ರೆ, ಬರ್ರಿ.
ಬರ್ರಿ ಸಾಹೇಬ್ರ.
ಮತ್ತೆ ಇಲ್ಲ, ಇದನ್ನ ಮುಗಿಸೇ ನೀವು ಹೋಗ್ರಿ.
ಎಲ್ಲಾರ ಕಣ್ಣು ತುಂಬಂಗ ನೋಡಿ ಇಂಥದ್ರಾಗ ನಾವು ಬಂದು ಕೂತದ್ದಾದ್ರ BP sugar ಹೊಯ್ನ ಎಲ್ಲ ಕಮ್ಮಿ ಆಕತಿ. ಬರೇ ಈಗಿನ ಕಾಲ ಬರೇ ಕಂಪ್ಯೂಟರ್ ಕಾಲ, ಬರೇ ನಾವು ಬರೇ ಬಿಜಿ ಬಿಜಿ ಬಿಜಿ.
ಹೌದಲ್ಲ?
ಇಂಥಲ್ಲಿ ಬಂದು ಕೂತಿದ್ದವ್ರ ಎಲ್ಲ ತಲೆ ಶಾಂತ ಆಕತಿ ಅಂತೇಳಿ ತಮಗೆ ಹೇಳ್ಕೊತನ.
ಹಾ, ನಮಸ್ಕಾರ ಸಾಹೇಬ್ರ, ಆರಾಮ್ರಿ?
ಆ ಸಾಕಾರ ಮೂರ್ತಿ ಇದು ಇದು ಗುರು ಕುರು ಹಾಕಿ ಕೊಟ್ಟಾನ. ಲಿಂಗ ಅಂದ್ರೆ ನಮ್ಮಲ್ಲಿ ಒಳಗೂ ತುಂಬ್ಯಾನ ಹೊರಗೂ ತುಂಬ್ಯಾನ, ಈ ಜಗತ್ತದ ಒಳಗೂ ತುಂಬ್ಯಾನ, ಜಗತ್ತದ ಹೊರಗೂ ತುಂಬ್ಯಾನ.
ಹೌದ್ರಲ್ಲೇ?
ಜಗತ್ತ ಅಂದ್ರೆ ಭೂಮಿ, ಆಕಾಶ, ಗಾಳಿ, ನೀರು, ಸೂರ್ಯ, ಚಂದ್ರ ಇತ್ಯಾದಿ.
ಹೌದು
ಅವ ನಮ್ಮ ಒಳಗೂ ತುಂಬ್ಯಾನ ಹೊರಗೂ ತುಂಬ್ಯಾನ, ಈ ಜಗತ್ತದ ಒಳಗೂ ತುಂಬ್ಯಾನ ಜಗತ್ತದ ಹೊರಗೂ ತುಂಬ್ಯಾನ ಅಂತ ಅಗಣಿತವಾದ ವಸ್ತು ಅದು.
ಹೌದು,
ನಾವು ಅದು ಏನಾರ ಒಂದು ಉಪಾಸನ ಭಕ್ತಿಗಾಗಿ ಸ್ಥಾವರ ಲಿಂಗ ಇರ್ಬೋದು, ಇಷ್ಟ ಲಿಂಗ ಇರ್ಬೋದು, ಆದ್ರೆ ನಿಜವಾದ ಲಿಂಗ ಅಂತರಾತ್ಮ ಲಿಂಗ.
ಖರೀ ಐತಿ.
ನಮ್ಮಲ್ಲಿರುವಂಥ ಕಪಟ, ಕೊಟ್ಟಿ, ಮೋಸ, ತುಡುಗ, ವಂಚನೆ, ದುಶ್ಚಟ, ದುರ್ಗುಣಗಳ ಹೊರಗಾಕಿ ಸದ್ಗುಣಗಳ ಹೃದಯ ಸತ್ಯದ ಮಾರ್ಗ ಅವನು ಧ್ಯಾಸ ಆಗಿದ್ರೆ ಅವನೇ ಪರಮಾತ್ಮ, ಅವನೇ ಲಿಂಗ, ಅವನೇ ಜಂಗಮ, ಅವನೇ ಪರಮಾತ್ಮ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕಾಗಿ ಸಿದ್ದುಗೌಡ ರಾಘವನಗೌಡ ಬಿರಾದಾರ್ ಸಾಕಿನ ಕಾಜಿ ಬೆಳಗ್ಗೆ 100 ರೂಪಾಯಿ ಕಲಾಕಾರಿಗೆ ಆಶೀರ್ವಾದ ಕೊಟ್ಟಿರ್ತಾರೆ. ಕಲಾಭಿಮಾನಿಗಳು ಸ್ವೀಕಾರ ಮಾಡ್ಕೋ ತಮ್ಮಲ್ಲಿ ವಿನಂತಿ. ಸಿದ್ದುಗೌಡ ರಾಘವನಗೌಡ ಬಿರಾದಾರ್.
ಯಾವ ನಮ್ಮ ಗುರು ಸ್ವರೂಪಿ ಅದ ಅಂತಾರು ಸಿದ್ಧಗೌಡರು ರಾಮನ ದೇವರ ತಿಳಿದವಾಗ ಇಲ್ಲ ದೇವರ ತಿಳಿದವಾಗ
ದೂರ ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕು,
ಬೇಕು ನಾಲ್ಕು ಮಂದಿ ಒಳಗ,
ಇರೋದರೊಳಗ
ನಾಲ್ಕು ಮಂದಿ ಒಳಗ,
ಹೋಗೋದರೊಳಗ
ನಾಲ್ಕು ಮಂದಿ ಒಳಗ, ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕು,
ಹೋಗಬೇಕು ನಾಲ್ಕು ಮಂದಿ ಒಳಗ,
ಇರೋದರೊಳಗ
ನಾಲ್ಕು ಮಂದಿ ಒಳಗ, ಹೋಗುದು ಒಳಗ ನಾಲ್ಕು ಮಂದಿ ಒಳಗ, ಹಾಗೆ ಆಗ ಹಾಗೆ ಆಗ ಹಾಗೆ.
ಅನ್ನ ಹಾಕಿ ಪುಣ್ಯ
ಪಡ್ಕೊಂಡವಾಗ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗ.
ಪಡ್ಕೊಂಡಾವಾಗ. ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು
ಇಲ್ಲ ದುಡ್ಕೊಂಡವಾಗ,
ನಮ್ಮ ಲಗಮ
ದುಡ್ಕೊಂಡವಾಗ, ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಪಲ್ಲಕ್ಕಿ ಪದವಿ ಅವನ ದೊರಕು
ಇಲ್ಲ ದುಡ್ಕೊಂಡವಗೋ ನಮ್ಮ ತಾಯಿ ದುಡ್ಕೊಂಡವಗೋ ಗೆಯಾಗ ಗೆಯಾಗ ಗೆಯ.
ಕೈಯ ಬಾಯಿ ಕಚ್ಚಿ ಪಚ್ಚಿ ಕೈಯ ಬಾಯಿ
ಇದ್ದಾವಗೋ ಪಚ್ಚಿ ಇದ್ದಾವಾಗ.
ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ. ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈ
ಕೈಲಾಸದ ಮನೆ ಒಳಗೋ ಗೆಯಾಗ ಗೆಯಾಗ ಗೆಯ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು
ಕೈಲಾಸದ ಮನೆ ಒಳಗೋ ಗೆಯಾಗ ಗೆಯಾಗ ಗೆಯ.
ಬತ್ತಿಸ ಗುಣ ಭಾಗ
ಮಾಡಿದವಗೋ
ಬತ್ತಿಸ ಗುಣ ಭಾಗ ಮಾಡಿ ಬತ್ತಿಸ ಗುಣ ಭಾಗ ಮಾಡಿದವಗೋ.
ದವಗೋ
ಏ ಬಂದ ಬಾದಿ ಎಲ್ಲ ಬೈಲ
ಇಲ್ಲ ಗುಣದವಗೋ ಗೆಯಾಗ ಗೆಯಾಗ ಗೆಯ.
ಏ ಬಂದ ಬಾದಿ ಎಲ್ಲ ಬೈಲ
ಮಾಡಿದವ ಬಂಗಾರ ಗುಣದವಗೋ ಗೆಯಾಗ ಗೆಯಾಗ ಗೆಯ.
ಬೋಧ ತಗೋ ಬಂದು
ಬಾಳಿಗೆರಗೋ ಭೋಗ ತಗೋ ಬಂದು ಬಾಳಿಗೆರಗೋ ಭೋಗ ತಗೋ
ಬಂದು ಬಾಳಿಗೆರಗೋ. ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೂ
ಅಪ್ಪನ ಹೇಳಿದ ಹಿಂಗೋ ಅಪ್ಪನ ಹೇಳಿದ ಹಿಂಗೋ ಬಾಳಿಗೆರ ಅಪ್ಪನ ಹೇಳಿದ ಹಿಂಗೋ ಗೆಯಾಗ ಗೆಯಾಗ ಗೆಯ.
ಬಾಳಿಗೇರಿ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೂ
ಅಪ್ಪನ ಹೇಳಿದ ಹಿಂಗೋ ಬಾಳಿಗೆರು ಅಪ್ಪನ ಹೇಳಿದ ಹಿಂಗೋ ಅಪ್ಪನ ಹೇಳಿದ ಹಿಂಗೋ ಗೆಯಾಗ ಗೆಯಾಗ ಗೆಯ.
ವಾಸ್ತಾದ